Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನಿವತ್ತು ನನ್ನ friend ಮದುವೆ ಇತ್ತು ಅಂತೇಳಿ ನಾನು ಮತ್ತು ಸ್ವಾತಿ, ಅಂದರೆ ನನ್ನ ಫ್ರೆಂಡು, ನಮ್ಮ ಪಾಪು ಮೂರು ಜನ ಬಸ್ಸಲ್ಲಿ ಮದುವೆಗೆ ಹೋಗ್ತಾಯಿದ್ವಿ. ಯಜಮಾನ್ರು ತುಂಬಾ ಬ್ಯುಸಿ ಇದ್ದಿದ್ದರಿಂದ ಇವತ್ತು ನಾನು ಪಾಪು ಕರ್ಕೊಂಡು ಬಸ್ಸಲ್ಲೇ ಹೋಗಬೇಕಾಯಿತು. ತುಂಬ ದಿನ ಆಗಿತ್ತು ಬಸ್ಸಲ್ಲಿ ಹೋಗಿ. ಹಂಗೂ ನಮ್ಮ ಯಜಮಾನ್ರು ಬಂದು ಬೇಡ,
ಬೀಗ್ರ ಊಟಕ್ಕೆ ಹೋಗೋಣ, ಹತ್ರದಲ್ಲೇ ಮಾಡ್ತಾರಲ್ವ, ಬೀಗ್ರ ಊಟಕ್ಕೆ ಹೋಗೋಣ, ಇವತ್ತು ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಪಾಪು ಎತ್ಕೊಂಡು ರಿಸ್ಕ್ ಆಗುತ್ತೆ ಅಂತ ಹೇಳಿದ್ರು.
ಆದರೂ ಕೂಡ ಇಲ್ಲ ನಾನು ಹೋಗಿ ಬರ್ತೀನಿ ರೀ ಅಂತೇಳಿ ನಾನು ಮತ್ತು ನನ್ನ ಫ್ರೆಂಡು ಪಾಪು ಮೂರು ಜನ ಹೊರಟ್ವಿ. ನಾವು ಹೋಗ್ತಾ ಇದ್ದಿದ್ದ ಬಸ್ಸಂತೂ ಏನೂ ರಶ್ಶೇ ಇರಲಿಲ್ಲ. ಯಾಕಂದರೆ ನೈಟ್ ರಿಸೆಪ್ಷನ್ಗೆ ಒಂದಷ್ಟು ಜನ ಹೋಗಿ ಬಂದಿದ್ದರು. ನಾವು ಹೋಗಿದ್ರಲ್ಲಿ ಬಸ್ಸಲ್ಲಿ ಫುಲ್ ಖಾಲಿ ಇತ್ತು. ಯಾಕೆ ಅಂತಂದರೆ ಎಷ್ಟೊಂದು ಜನ ಓನ್ ವೆಹಿಕಲಲ್ಲೇ ಹೋಗ್ಬಿಡ್ತಾರೆ, ಬಸ್ಸಿಗೋಸ್ಕರ ಯಾರೂ ವೆಯ್ಟ್ ಮಾಡಲ್ಲ. ಹಾಗಾಗಿ ಫುಲ್ಲು ಫ್ರೀಯಾಗಿ ಆರಾಮಾಗಿ ಹೋದ್ವಿ. ಜರ್ನಿ ಅಂತೂ ಚೆನ್ನಾಗಿತ್ತು. ತುಂಬ ದಿನ ಬೇರೆ ಆಗಿತ್ತು ಬಸ್ಸಲ್ಲಿ ಹೋಗಿ. ಫೈನಲಿ ಬಸ್ಸಲ್ಲಿ ಹೋದ್ವಿ, ಚೌಟ್ರಿ ರೀಚ್ ಆದ್ವಿ. ನಾವು ಹೋಗಿ ಹೇಳಬೇಕು ಅಂದರೆ ನಾವು ಹೋಗೋಷ್ಟೊತ್ತಿಗೆ ದಾರೆಯನ್ನೇ ಮುಗ್ದೋಗ್ಬಿಟ್ಟಿತ್ತು. ಯಾಕಂದರೆ ನಾವು ಕರೆಕ್ಟ್ ಟೈಮ್ಗೆ ನಾನೆಲ್ಲ ರೆಡಿಯಾಗಿ ಬಂದ್ವಿ ನಾವು, ಬಟ್ ಬಸ್ ಹೊರಡೋದೇ ಲೇಟ್ ಆಗೋಯ್ತು. ಜನರು ಬರ್ತಾರೆ ಅಂತೇಳಿ ಅವರು ಲೇಟ್ ಮಾಡಿಬಿಟ್ರು. ಜನ ಎಲ್ಲ ಆಲ್ಮೋಸ್ಟ್ ಮುಗಿಸ್ಕೊಂಡು ಹೋಗೋರು ಹೋಗ್ತಾಯಿದ್ರು, ಬರೋರು ಬರ್ತಾಯಿದ್ರು. ಅಷ್ಟೊತ್ತಿಗೆ ಅಣ್ಣ ಒಬ್ಬರು ಸಿಕ್ಕಿದ್ರು. ಅಂದರೆ ಅವ್ರು ನನ್ನ ಸ್ಕೂಲ್ ಸೀನಿಯರ್ ಅಣ್ಣ. ಅವರು ಸ್ಕೂಲಲ್ಲಿ ನನಗಿಂತ ಸೀನಿಯರ್ ಆಗಿ ಅವರು ಓದ್ತಾ ಇದ್ದಿದ್ದು. ಅವರು ಸೀನಿಯರ್ ಕೂಡ ಸಿಕ್ಕಿದ್ರು. ಅವರನ್ನು ಮಾತಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಮತ್ತು ಸ್ವಾತಿ ಹಂಗೆ ಫೋಟೋ ತೊಗೊಂಡು ಅವಳು ವೀಡಿಯೋ ಮಾಡ್ಕೋತಾ ಇದ್ಲು, ನಾನು ನೋಡಿಕೊಂಡು ಹಾಗೆ ಬಂದ್ವಿ. ಒಳಗಡೆ ಬಂದ ತಕ್ಷಣ ಫುಲ್ ಶಾಕ್. ಏನದು ಅಂತಂದರೆ ನನ್ನ 10th friends ಎಲ್ಲರೂ ಬಂದಿದ್ದರು, ಸುಷ್ಮಾ ಎಲ್ಲರೂ ಬಂದಿದ್ದರು. ಫುಲ್ ಖುಷಿ ಆಗೋಯ್ತು ನೋಡಿ ಅವ್ರನ್ನೆಲ್ಲ ನೋಡಿ. ಒಂದು ರೌಂಡ್ ಒಂದೊಂದು ಕ್ಲಿಪ್ ಎಲ್ಲರ ಹತ್ರ ಕೂಡ ವೀಡಿಯೋ ಮಾಡಿಕೊಂಡು ಎಲ್ಲರನ್ನು ನೋಡಿಕೊಂಡು ಮಾತಾಡಿಸ್ಕೊಂಡು ಬರ್ತಾಯಿದ್ದೆ. ಅಷ್ಟರಲ್ಲಿ ಪಾಪನ ನಾನಲ್ಲಿ ಸುಷ್ಮನ್ ಕೈಗೆ, ಅಂದರೆ ನನ್ನ ಫ್ರೆಂಡ್ ಕೈಯಲ್ಲಿ ಕೊಟ್ಟು ಚಂದು ಮಾತಾಡ್ಸೋಣ ಅಂತೇಳಿ ಮುಂದೆ ಬಂದೆ. ಅವ್ರದ್ದೆಲ್ಲ ಏನೋ ಶಾಸ್ತ್ರ ಇತ್ತಲ್ಲ, ಅದನ್ನೆಲ್ಲ ಮಾಡ್ತಾಯಿದ್ರು. ನಾನಲ್ಲೇ ನೋಡಿ ಅವನ್ನ ನಗಿಸ್ಕೊಂಡು ನಾನು ಸ್ವಲ್ಪ ಅವ್ರದ್ದು ಕೂಡ ಅದು ಶಾಸ್ತ್ರ ಮಾಡ್ತಿರೋ ವಿಡಿಯೋನು ಮಾಡಿಕೊಂಡು ಹಿಂಗೆ ಈ ಕಡೆ ಬಂದೆ, ನೋಡ್ತಾ ಇದ್ದೆ. ಏನಂದರೆ ಫ್ರೆಂಡ್ಸ್, ನಾವು ಸ್ಕೂಲಲ್ಲಿ ಓದಬೇಕಾದ್ರೆ ಅವ್ರನ್ನ ಲಾಸ್ಟ್ ಬೆಂಚರ್ಸ್ ಅಂತ ಕರಿತಾಯಿದ್ರು. ಇವನೊಬ್ಬ ಮತ್ತು ಇನ್ನೊಂದಿಬ್ಬರು ಮೂರು ಜನ ಇದ್ದಾರೆ, ಇವರೆಲ್ಲರೂ ಲಾಸ್ಟ್ ಬೆಂಚರ್ಸ್ ಅಂತ ಕರಿತಾಯಿದ್ರು. ಯಾಕೆ ಅಂತಂದರೆ ಸ್ವಲ್ಪ ತರಲೆ ಜಾಸ್ತಿನೇ ಇವರು ಕ್ಲಾಸಲ್ಲಿ. ತರಲೆ ಅಂದರೆ ಸಿಕ್ಕಾಪಟ್ಟೆ ತರಲೆ ಇದ್ದರು. ಓದೋದ್ರಲ್ಲಿ ಪರವಾಗಿಲ್ಲ, ಓದ್ತಾನೆ ಇರಲಿಲ್ಲ ಅಂತಲ್ಲ, ಪರವಾಗಿಲ್ಲ, ಮೀಡಿಯಮ್ಮಾಗಿ ಓದಿದ್ರು ಕೂಡ. ಇವತ್ತೊಂದು ದಿನ ಅವ್ರಿಗೊಂದು 26-27 ವರ್ಷ ವಯಸ್ಸಷ್ಟೇ. ಇಷ್ಟಕ್ಕೇ ಒಂದು ಮಟ್ಟಿಗೆ ಆಲ್ಮೋಸ್ಟು ಎಲ್ಲ ರೆಸ್ಪಾನ್ಸಿಬಿಲಿಟೀಸು, ಒಂದು ಬಿಸ್ನೆಸ್ ಮಾಡೋದ್ರಲ್ಲಾಗ್ಬೋದು, ಎಲ್ಲ ರೀತಿಯಲ್ಲೂ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಆಗಿದ್ದಾರೆ. ಒಂದು ರೀತಿ ಹೇಳ್ಬೇಕಂದ್ರೆ ಮೋಟಿವೇಶ್ನಲ್ಲು, ಇನ್ಸ್ಪಿರೇಷನ್ ಎಲ್ಲ ಹೌದು ಅಂತ ಹೇಳ್ಬೋದು. ಯಾಕಂದರೆ ಈಗ ನಾನು ಇವ್ರು ನನಗೆ 9th ಮತ್ತು 10th friends ಅಷ್ಟೇ. ಜಸ್ಟ್ 2 ಇಯರ್ಸ್ ನಾನು ಇವ್ರ ಜೊತೆ ಒಟ್ಟಿಗೆ ಓದಿದ್ದು. ಸೊ ಹತ್ತತ್ರ ಈಗ ನನಗೂ ಅವ್ರಿಗೂ ಫ್ರೆಂಡ್ಶಿಪ್ಪಲ್ಲಿ 10ರಿಂದ 12 ವರ್ಷ ಫ್ರೆಂಡ್ಶಿಪ್ ನಡೀತಾ ಇದೆ. ಅಷ್ಟು ವರ್ಷದಿಂದ ಕಂಟಿನ್ಯೂ ಮಾಡಿರೋ ಅಂಥದ್ದು ನಾವು. ಜೊತೆಗೆ ಮತ್ತೆ ಫ್ರೆಂಡ್ಸ್ ಹತ್ರ ವಿಡಿಯೋ ಮಾಡ್ಕೊಬಂದೆ. ಅವರೆಲ್ಲರೂ ನಾನು ವಿಡಿಯೋ ಮಾಡ್ತಿರೋದು ನೋಡಿ ಹಾಯ್ ಹಾಯ್ ಅಂತ ಮಾಡ್ತಾಯಿದ್ರು.
ಸುತ್ತ ನೋಡ್ತಾ ಇದ್ದರು. ಮತ್ತು ನನ್ನ ಪಾಪು ಕೂಡ ಅಲ್ಲಿ ನನ್ನ ಫ್ರೆಂಡ್ ಹತ್ರ ಕೊಟ್ಟಿದ್ದೆ. ಆಮೇಲೆ ಮತ್ತೆ ಅಳ್ತಿದ್ದ ಅಂತೇಳಿ ಮತ್ತೆ ನಾನು ಎತ್ಕೊಂಡು ಕೂರಿಸ್ಕೊಂಡು ಅವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಸೊ ಊಟ ಬೇರೆ ಆಗಿರಲಿಲ್ಲ, ತಿಂಡಿ ತಿನ್ಕೊಂಡು ಬಂದಿಲ್ಲ, ಹೊಟ್ಟೆ ಹಶ್ವಾಗ್ತಿತ್ತು. ಬಂದು ನಾವು ಕೂಡ ಅದು ಶಾಸ್ತ್ರ ಮಾಡಿಸ್ಕೊಂಡ್ಬಿಟ್ಟು ಬಂದು ಆ ಶಾಸ್ತ್ರವನ್ನು ಅದು ಮಾಡಿ ನಾವು ಕೂಡ ಒಂದೊಂದು ಫೋಟೋಸ್ ತೆಗೆಸ್ಕೊಂಡು ಊಟ ಮಾಡಿ ಬರ್ತೀವಪ್ಪ ನಾವು ಅಂತೇಳಿ ಅವರಿಗೂ ಅದೆಲ್ಲ ಹಕ್ಕಿ ಎಲ್ಲ ಹಾಕ್ತಾರಲ್ವ, ಅದನ್ನೆಲ್ಲ ಮಾಡಿ ಊಟ ಮಾಡ್ಕೊಂಬರ್ತೀವಿ, ಸರಿ ನಡೀರಿ ಹೋಗೋಣ ಊಟಕ್ಕೆ ಅಂತೇಳಿ ಊಟಕ್ಕೆ ಹೊರಡ್ತಾ ಇದ್ವಿ. ಅಲ್ಲೇ ಮಧ್ಯದಲ್ಲಿ ಹಾಗಾಗೆ ಹಾಗಾಗೆ ಫ್ರೆಂಡ್ಸ್ ಎಲ್ಲ ಸಿಗ್ತಾಯಿದ್ರು, ಅವರೂ ಕೂಡ ಮಾತಾಡಿಸ್ಕೊಂಡು ಫೈನಲಿ ಊಟದ ಹಾಲಿಗೆ ಬಂದ್ವಿ. ಬರ್ತಿದ್ದಾಗೆ ಆಹಾ, ಬಾಳೆ ಎಲೆಯಲ್ಲಿ ವೆರೈಟೀಸ್ ಆಫ್ ಫುಡ್ಡು, ವೆರೈಟಿ ಥರ ತರಹದ ಅಡುಗೆಗಳು ನಮಗೋಸ್ಕರ ಕಾಯ್ತಾ ಇತ್ತು. ನಮ್ಮನ್ನೇ ಬಾ ಅಂತ ಕರೆದಾಗಿತ್ತು ಆ ಊಟಗಳೆಲ್ಲ. ಫೈನಲಿ ಬಂದು ನಾವು ಕೂಡ ಎಲೆ ಹಾಕಿಸ್ಕೊಂಡು ಅಚ್ಚುಕಟ್ಟಾಗಿ ಭರ್ಜರಿಯಾಗಿ ಊಟವನ್ನು ಹಾಕಿಸ್ಕೊಂಡು ಊಟ ಮಾಡ್ತಾ ಇದ್ವಿ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ಇವತ್ತು ಮದುವೆ ಊಟ. ಮತ್ತೆ ವಿಡಿಯೋ ಮಾಡ್ತಿದ್ದೆ, ನನ್ನ ಫ್ರೆಂಡ್ಸ್ ಎಲ್ಲ ಫೋಸ್ ಕೊಡ್ತಾಯಿದ್ರು. ಎಲ್ಲರೂ ಊಟ ಮಾಡಿಕೊಂಡು ನಾನು ಕೂಡ ಫೋಸ್ ಕೊಡೋಣ ಅಂತ ಒಂದು ಫೋಸ್ ಕೊಟ್ಟೆ. ಸ್ವಾತಿನೂ ಕೊಡ್ತಾ ಇದ್ಲು. ಮತ್ತು ನಮ್ಮ ಪಾಪು ಸುಮ್ಮನೆ ಇದ್ದ, ಅವನ ತಟ್ಟೆಗೆ ಏನಾದರೂ ಹಪ್ಪಳ ಹಾಕಿದ್ರೆ ಸಾಕು ಹಾಗೆ ಬಾಚ್ಕೊಂಡು ಸುಮ್ಮನೆ ಸ್ವಲ್ಪ ಸ್ವಲ್ಪ ಕೀಟ್ಲೆ ಮಾಡ್ತಿದ್ದೆ. ಹಾಗೂ ಹಿಂಗೋ ಕಂಟ್ರೋಲ್ ಮಾಡ್ಕೊಂಡು ಇಟ್ಕೊಂಡು ಅವನು ಮೇಂಟೈನ್ ಮಾಡಿಕೊಂಡು ನಾನು ಕೂಡ ಆರಾಮಾಗಿ ಊಟ ಮುಗಿಸ್ಕೊಂಡೆ. ಊಟ ಮುಗಿಸಿ ಮತ್ತು ಚೌಟ್ರಿಗೆ ಬಂದ್ವಿ. ಚೌಟ್ರಿಗೆ ಬಂದ ತಕ್ಷಣ ಅವನ ಪಾಪುನ ಯಾರೋ ಫ್ರೆಂಡ್ ಎತ್ಕೊಂಡಿದ್ರು. ನಾನು ಸುಮ್ಮನೆ ಹಾಗೆ ಎಲ್ಲ ನೋಡ್ಕೊಂಡು ತಿರ್ಗಾಡ್ಕೊಂಡು ಬರ್ತಾ ಇದ್ದೆ. ನನ್ನ ಫ್ರೆಂಡ್ ಇದ್ದಾನಲ್ಲ, ಅವ್ನ ಹೆಂಡ್ತಿ ಬಂದು ಅವಳು ಎತ್ಕೋತೀನಿ ಕೊಡಿ ಅಕ್ಕ ಅಂತೇಳಿ ಒಂದು ಸ್ವಲ್ಪ ಹೊತ್ತು ಎತ್ಕೊಂಡ್ಲು. ಅವ್ನು ನನ್ನ ಫ್ರೆಂಡ್ ಬಸವರಾಜು, ಏ ನನ್ನ ಮುಖ ಎಲ್ಲ ತೋರಿಸ್ಬೇಡ ನೀನು ಅಂತ ಹೇಳ್ತಾ ಇದ್ದ. ಪಾಪು ಕೊನೆಗೂ ನಾನು ನೋಡ್ದ, ಓ ಅಂತ ಅಳೋದಕ್ಕೆ ಸ್ಟಾರ್ಟ್ ಮಾಡಿ ನನ್ನ ಕಡೆನೇ ತಿರ್ಕೊತಾ ಇದ್ದ. ಮತ್ತು ಏ ಇನ್ನೊಂದು ಸ್ವಲ್ಪ ವಿಡಿಯೋ ಮಾಡ್ಕೋತೀನಿ ನೋಡಿ ನೋಡಿ ಈ ಕಡೆ ನನಗೆ ಫೋಸ್ ಕೊಡಿ ಅಂತ ಮತ್ತು ನಾನು ಚೈಲ್ಡ್ ಚೈಲ್ಡ್ ಥರ ಆಡ್ತಿದ್ದೆ. ಸೊ ಫೈನಲಿ ಮದುವೆ ಎಲ್ಲ ಮುಗಿಸ್ಕೊಂಡು
On the way ಬರ್ತಾ ಹಾಗೆ friend ಮನೆಗೆ ಬಂದು ಅಲ್ಲೇ ಒಂದು ಲೋಟ ಬಿಸಿ ಬಿಸಿ ಬಿಸಿನೀರು ಮತ್ತು ಬಿಸಿ ಬಿಸಿ ಕಾಫಿ ಕುಡ್ಕೊಂಡು ವಾಪಸ್ಸು ಮನೆಗೆ ಹೊರಟ್ವಿ. ಸೊ ಇವತ್ತಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಒಂದಷ್ಟು ಫೋಟೋಸ್ ತೊಗೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ತುಂಬ ದಿನ ಆಗಿತ್ತು ಈ ಥರ ಎಲ್ಲ ಎಂಜಾಯ್ ಮಾಡಿ. ಎಲ್ಲ ಸಂಬಂಧಗಳಿಗಿಂತ ಬಹಳ ಉತ್ತಮವಾದಂತಹ ಸಂಬಂಧ ಅಂದರೆ ಅದು ಸ್ನೇಹ ಅಂತಲೇ ಹೇಳ್ಬೋದು. ಒಳ್ಳೆ ರಿಲೇಷನ್ಶಿಪ್ ಅಂತ ನನಗಂತೂ ಅನಿಸುತ್ತೆ. ತುಂಬಾ ಖುಷಿ ಆಗತ್ತೆ, ತುಂಬಾ ಎಂಜಾಯ್ ಮಾಡಿದ್ವಿ ನಾವಿವತ್ತು.